20,000 ರೂಪಾಯಿ ಅಕ್ಕಿ ತಂದಾರ್ರಿ.
ಹಾಂ.
ಒಟ್ಟು 12.5 ಲಕ್ಷ ರೂಪಾಯಿ ನೀ ರೊಕ್ಕ ಹಾಕ, ಮತ್ತೊಂದು ಲೋಡ್ ಬರ್ತೈತಂತ ಎಲ್ಲ ತೊಗೊಂಡ್ರು ಉಳ್ದಿದ್ದು ಸರ.
ಹಾಂ. ಹಾಂ.
ಒಟ್ಟು 12.5 ಲಕ್ಷ ರೂಪಾಯಿ ಸರ್.
ಹಾಂ, ಏನು DSP ಇದ್ದೇನು ಏನಿದ್ರಿ ಅವ?
ಆವಾಗ ಇಲ್ಲಿ ಬೈಲ್ ಇದು ಕಾಕ್ತಿಗೆ ಪೇಸ್ ಆಯ್ತು ಸರ್.
ಹಾಂ.
ಇದಕ್ಕಿತ್ತು ಸರ್. ಇಲ್ಲಿ SP ಆಫೀಸ್ನಾಗ ಪ್ರಧಾನ ಸಾಹೇಬ್ರು ಇದ್ದರು.
ಹಾಂ.
ಅವ್ರ ಕೈಯಾದಾಗ ಕಂಪ್ಯೂಟರ್ ವರ್ಕ್ ಮಾಡ್ತಿತ್ತು ಸರ್.
ಹಾಂ.
CPI.
CPI ಇದ್ದ, ಕಂಪ್ಯೂಟರ್ CPI ಇದ್ರು ಕಬ್ರಿ ಮಾತ್ರ ಕಂಪ್ಯೂಟರ್ ವರ್ಕ್ ಮಾಡ್ತಿತ್ತು ಸರ್.
ಕ್ರೈಮ್ ಇದ್ದರು.
ನಾವು CPI ಇದ್ರಿ ಅವಾಗ, ಪ್ರಮೋಷನ್ CPI ಆಗ್ಯದ.
ಹಾಂ.
ಅವತ್ತಿಂದ ನಮಗೆ 2016ರಿಂದ ಇಲ್ಲಿ ಮಟ್ಟ ನಮ್ಗೆ ಎಡ್ತಾಗ ಪಟ್ಟಿ ಮಾಡಿದ್ರು.
ಹಾಂ. ಹಾಂ, ಕಂಪ್ಲೇಂಟ್ ಕೊಟ್ಟಿರಿ?
ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ಕಿಲ್ಲ ಸರ.
ಹಾಂ, ಈಗ ಕಂಪ್ಲೇಂಟ್ ಕೊಟ್ಟಿರಿಲ್ಲ?
ಈಗ ನಾವು ಕಿಳುಕಾಡಿ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟವ್ರಿ.
ಹಾಂ.
ಕಿಳುಕಾಡಿಗೆ ಕಂಪ್ಲೇಂಟ್ ಮಾರ್ಚ್ದಾಗ ಕೊಟ್ಟೇವೆ ಸರ.
ಹಾಂ.
March.
ಮಾರ್ಚ್ದಾಗ ಕಿಳುಕಾಡಿ ಕೊಟ್ಟವ್ರಿ. ಮತ್ತು ಕಿಳುಕಾಡಿ ಇಲ್ಲಿ ಬೆಳಗಾವಿ SP ಸಾಹೇಬ್ರಿಗೆ ಕೊಟ್ಟಿದ್ದೇವೆ ಸರ.
ಹಾಂ.
ಬೆಳಗಾವಿ ಕಮಿಷನರ್ ಸಾಹೇಬ್ರಿಗೆ ಕೊಟ್ಟಿದ್ದೇವೆ, ಇವ್ರಿಗೆ ಸಾರಿ Assistant commissioner Saheb ಕೊಟ್ಟಿದ್ದೇವೆ ರೀ.
Assistant commissioner. ಕಮಿಷನರ್ಗೂ ಕೊಟ್ಟಿದ್ದೆವು.
ಕಮಿಷನರ್ ಸಾಹೇಬ್ರಿಗೆ ಕೊಟ್ಟಿದ್ದೇವೆ ಸರ್.
ನಿಮಗೇನು ಧಮ್ಕಿ ಕೊಡ್ತಾರೇನು ರೀ? ಏನು ಮಾಡ್ಕೋತೀನಿ ಮಾಡ್ಕೊಂಡು?
SP ಕೊಟ್ಟಿದ್ದೆವು.
SP ಅವ್ರು ನಮ್ಮ ನಂಬಿಕೆ ಕಾಯ್ತಾನೆ ರೀ ಸದಾ ಸುತ್ತೋಣ.
ಹಾಂ.
ಏನು ಡಿಪಾರ್ಟ್ಮೆಂಟ್ದಾಗ ಅದಾನೆ, ನನಗೇನೂ ಹರಿಯೋಕ್ಕಾಗೋದಿಲ್ಲ.
ಹಾಂ. ಹಾಂ.
ಅವನ ಹೆಣ್ಮಕ್ಳು ಏನಂದ್ರೆ ಗೊತ್ತಾಯ್ತು ಸರ, ಏ ಅವ್ರ ಮರಾಠಿ ಒಳಗೆ ಜಾಟ್ ಉಪ್ಪುಡ್ಲಿ ಅಂತಂದ್ರಿ.
ಹಾಂ.
ಆ ಶಬ್ದ ನನಗೆ ಗೊತ್ತಿಲ್ಲ.
ಹಾಂ. ಹಾಂ.
ಮೇರಾಜ್ ನನ್ನ ಮನ್ಯಾಗ PSI ಪೊಲೀಸರು ನಾ ಕಸ ಹುಡುಕ್ತಾರೆ ನಮ್ಮ ಮನ್ಯಾಗ, ನೀ ಯಾವಲೇ ಬೋಳಿ ಮಗನ ಅಂತ ನನಗಂದ್ರಿ. ಅವ್ರ ಬಾಗಲ್ಕೊಂದು ಬಂದೂಕ್ ಐತೆ ಸರ. ಏನಾರ ಇನ್ನೂ ಮನೆ ಸಲಕ್ಕೆ ಬಂದ್ರೆ ಆ ಬಂದೂಕ್ಲಿನ ಶೂಟ್ ಮಾಡ್ತಾರಂತ ನನಗಂದ್ರಿ ಸರ. ನಾ ಹೋಗಿನ ಅವ್ರ ಮನೆಗೆ,
ಈಗ ಹತ್ರ ಟೆನ್ಷನ್ಲೇನ ಪ್ಯಾರಲೈಸ್ ಆಯ್ತು.
ನನಗೆ ಪ್ಯಾರಲೈಸ್ ಆಗಿದ್ದು ಅದರಿಂದ ಸರ.
ಸಾಲ.
ಶೋಕ್ ಆಗಿಂದ ಸಾಲ ಆತ್ರಿ.